ಬೆಳಿಗ್ಗೆ ಎದ್ದ ತಕ್ಷಣ ಕೇವಲ ಒಂದು ಗ್ಲಾಸ್ ನೀರನ್ನ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಎಷ್ಟೋ ದಿನದಿಂದ ಸಂಗ್ರಹವಾಗಿರುವ ಕೆಟ್ಟ ಟಾಕ್ಸಿನ್ಸ್ಗಳನ್ನ ಹೊರಗಡೆ ಹಾಕುವುದಲ್ಲದೆ ನಮ್ಮ ಹೊಟ್ಟೆ ಸುತ್ತ ಸಂಗ್ರಹವಾಗಿರುವ ಬೊಜ್ಜು, ಜೋತು ಬಿದ್ದ ಹೊಟ್ಟೆಯ ಬೊಜ್ಜನ್ನ ಕರಗಿಸೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂದ್ರೆ ನೀವು ನಂಬ್ತೀರಾ? ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಇವತ್ತು ನಾನು ಅದೇ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವುದೇ ಮಾರ್ಕೆಟಿಂದ ತಂದು ಕುಡಿಯುವಂಥ ಪೌಡರ್ ಅಲ್ಲ, ಪಾನೀಯ ಅಲ್ಲ, ಅಥವಾ ಮಾತ್ರೆ ಅಲ್ಲ, ಮೆಡಿಸಿನ್ ಅಲ್ಲ. ಹಾಗಿದ್ರೆ ಏನಿದು? ನಾವು ದಿನನಿತ್ಯ ನಮ್ಮ ಅಡುಗೆ ಮನೆಯಲ್ಲೇ ಬಳಸುವಂತ ಕೇವಲ ಒಂದು ಮೂರು ಪದಾರ್ಥಗಳಿಂದ ತಯಾರು ಮಾಡಿಕೊಂಡು ಕುಡಿಬಹುದಾದಂಥ ಒಂದು ಟಾನಿಕ್ ಅಂತಾನೆ ಹೇಳ್ಬೋದು, ಅಥವಾ ಒಂದು ಪಾನೀಯ ಅಂತ ಹೇಳ್ಬೋದು. ಅಷ್ಟು ಒಂದು ಅಮೃತದ ರೀತಿ ನಮ್ಮ ತೂಕವನ್ನ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದೇ ರೀತಿ ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಈ ಪಾನೀಯನ ದಿನನಿತ್ಯ ಕುಡಿತಾ ಬರೋದ್ರಿಂದ ನಮ್ಮ ದೇಹದ ಬೇರೆ ರೀತಿಯ ಸಮಸ್ಯೆಗಳಾದ ಲಿವರನ್ನ ಸ್ವಚ್ಛಗೊಳಿಸೋದಕ್ಕೆ, ಹಾಗೆ ನಮ್ಮ ದೇಹದಲ್ಲಿ ಜೀರ್ಣಶಕ್ತಿಯನ್ನ ಚೆನ್ನಾಗಿ ಆಗುವ ಹಾಗೆ ಮಾಡೋದಕ್ಕೆ, ನಾವು ತಿಂದಿರುವ ಆಹಾರ ನಮಗೆ ಚೆನ್ನಾಗಿ ಜೀರ್ಣ ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ನಮಗೆ ಅದೇ ಥರ ಬ್ಲೋಟಿಂಗ್, ಗ್ಯಾಸ್ಟ್ರಿಕ್, ಆಸಿಡಿಟಿ ಸಮಸ್ಯೆ ಇದ್ರೆ ಅದನ್ನ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಿದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾನೇ ಯೂಸ್ಫುಲ್ ಆಗುವಂಥ ವಿಡಿಯೋ. ದೇಹದ ತೂಕದ ಸಮಸ್ಯೆಯಿಂದ ಬಳಲ್ತಾ ಇರುವವರಿಗೆ ತುಂಬಾನೇ ಬೆನಿಫಿಟ್ ಕೊಡುವಂಥ ಈ ವಿಡಿಯೋ ಅಂತ ಹೇಳ್ತೀನಿ. ತುಂಬಾನೇ ಯೂಸ್ಫುಲ್ ಆಗುತ್ತೆ. ಹಾಗೆ ವಿಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ರೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಹಾಗೆ ಕಮೆಂಟ್ ಮಾಡೋ ಮುಖಾಂತರ ನಮ್ಮ ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ಜನ ಕೇಳ್ತಾರೆ ಹಾಗೆ ಅಂದ್ಕೊಳ್ತಾರೆ ಕೂಡ, ನಾವು ಎಷ್ಟು ಒಳ್ಳೆ ಊಟನ ತಿಂತೀವಿ, ಹೆಲ್ದಿಯಾಗಿರೋ ಫುಡ್ ತಿಂತೀವಿ, ಹೆಲ್ದಿಯಾಗಿರುವಂಥ ಡಯಟನ್ನು ಫಾಲೋ ಮಾಡ್ತೀವಿ, ಜಿಮ್ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ವಾಕಿಂಗ್ ಮಾಡ್ತೀವಿ, ಆದರೂ ಕೂಡ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ. ತುಂಬಾನೇ ಬೇಸತ್ತು ಹೋಗಿದ್ದೀವಿ ಈ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಹೊಟ್ಟೆಯ ಬೊಜ್ಜನ್ನು ಕರಗಿಸೋದಕ್ಕೆ ಏನು ಮಾಡಿದ್ರು ಕೂಡ ಆಗ್ತಾ ಇಲ್ಲ. ಇದು ನಾವು ನೆಗ್ಲೆಕ್ಟ್ ಮಾಡುವಂಥ ವಿಷಯ ಅಲ್ಲವೇ ಅಲ್ಲ. ಹೊಟ್ಟೆಯ ಬೊಜ್ಜನ್ನ ನಾವು ಕೇರ್ಲೆಸ್ ಮಾಡಲೇಬಾರ್ದು, ಇದರಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚು. ಹಾಗಾಗಿ ಏನ್ ಮಾಡಬೇಕು, ಏನಕ್ಕೆ ಈ ಥರ ಆಗುತ್ತೆ ಅಂತ ನೋಡೋದಾದ್ರೆ, ನಾವು ಎಲ್ಲಿ ತನಕ ನಮ್ಮ ಹೊಟ್ಟೆಯಲ್ಲಿರುವಂಥ ಕೆಟ್ಟ ಕಲ್ಮಶಗಳನ್ನ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ ಅಲ್ಲಿ ತನಕ ನಾವು ಎಷ್ಟೇ ಒಳ್ಳೆ ಊಟನ ನಮ್ಮ ದೇಹಕ್ಕೆ ಹಾಕಿದ್ರು ಕೂಡ, ಎಷ್ಟೇ ಒಳ್ಳೆ ರೀತಿಯಲ್ಲಿ ಎಕ್ಸಸೈಸ್, ಡಯಟ್ ಮಾಡಿದ್ರು ಕೂಡ ಅದು ನಮ್ಮ ದೇಹಕ್ಕೆ ಆ ನ್ಯೂಟ್ರಿಯೆಂಟ್ಸ್ ಅನ್ನೋದು ಅಬ್ಸರ್ವ್ ಆಗೋದಕ್ಕೆ ಆಗಲ್ಲ. ಅದು ಹೇಗೆ ಅಂದ್ರೆ, ನಾವು ಹೊಟ್ಟೆಯನ್ನ ಕ್ಲೀನ್ ಮಾಡದೇ ಇದ್ರೆ ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಅನ್ನೋದು ನಿಧಾನ ಆಗುತ್ತೆ. ನಾವು ತಿಂದಿರುವ ಆಹಾರ ಅನ್ನೋದು ಚೆನ್ನಾಗಿ ಜೀರ್ಣ ಆಗೋದಿಲ್ಲ, ಚಯಾಪಚಯ ಕ್ರಿಯೆ ಅನ್ನೋದು ಚೆನ್ನಾಗಿ ಆಗೋದಿಲ್ಲ. ಫಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಮ್ಮ ದೇಹದ ಹೊಟ್ಟೆಯಲ್ಲಿರುವ ಕಲ್ಮಶವನ್ನ ನಾವು ಹೊರಗಡೆ ಹಾಕೊಳ್ಬೇಕು. ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ಈಗ ಒಂದು ಕೊಳಾಯಿ ಅಥವಾ ನಲ್ಲಿ ಬಂದಾಗಿದೆ, ಬ್ಲಾಕ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಎಷ್ಟೇ ನೀರ್ ಹಾಕಿದ್ರು ಕೂಡ ಅದರಲ್ಲಿ ನೀರ್ ಹೋಗಲ್ಲ ಅಲ್ವಾ? ಅದೇ ರೀತಿ ನಮ್ಮ ಹೊಟ್ಟೆಯಲ್ಲಿ ಕಲ್ಮಶ ಸಂಗ್ರಹವಾಗಿರುವಾಗ ನಾವು ಅದಕ್ಕೆ ಎಷ್ಟೇ ಒಳ್ಳೆ ಊಟನ ಕೊಟ್ಟರು ಕೂಡ ಅದು ಎಲ್ಲಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಲ್ವಾ? ಅದು ನಮ್ಮ ದೇಹಕ್ಕೆ ಅಬ್ಸರ್ವ್ ಆಗೋದಕ್ಕೆ ಆಗೋದೇ ಇಲ್ಲ. ಅದು ಟಾಕ್ಸಿನ್ಸ್ ರೂಪದಲ್ಲಿ ನಮ್ಮ ಹೊಟ್ಟೆಯಲ್ಲೇ ಉಳಿದು ಹೊಟ್ಟೆ ಸುತ್ತ ಬೊಜ್ಜು ಅನ್ನೋದು ಶೇಖರಣೆ ಆಗ್ತಾ ಹೋಗುತ್ತೆ. ಅದು ನಮಗೆ ಎನರ್ಜಿಯನ್ನು ಕೊಡೋದಕ್ಕೆ ಆಗೋದಿಲ್ಲ. ಹಾಗಿದ್ರೆ ನಮ್ಮ ಹೊಟ್ಟೆಯನ್ನ ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋ ಮುಖಾಂತರ, ಟಾಕ್ಸಿನ್ಸ್ ಅನ್ನ ಹೊರಗಡೆ ಹಾಕೋ ಮುಖಾಂತರ, ನಾವು ಮೆಟಬಾಲಿಸಮ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋ ಮುಖಾಂತರ ನಮ್ಮ ದೇಹದ ತೂಕವನ್ನ ನಾವು ಕಡಿಮೆ ಮಾಡ್ಕೊಳ್ಬೇಕು. ನೀವು ಕೂಡ ಈ ದೇಹದ ತೂಕದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಏನೆಲ್ಲ ಸರ್ಕಸ್ ಮಾಡಿದ್ರು ನಿಮ್ಮ ತೂಕವನ್ನ ನೀವು ಕಡಿಮೆ ಮಾಡ್ಕೊಳ್ಳೋಕೆ ಆಗದೆ ಇದ್ರೆ, ನಾನಿವತ್ತು ತೋರಿಸ್ಕೊಡ್ತಾ ಇರುವ ಈ ಒಂದು ಪಾನೀಯನ ಟ್ರೈ ಮಾಡಿ ನೋಡಿ. ಇದು ನಿಮಗೆ ಒಂದು ಚಮತ್ಕಾರದ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಅಷ್ಟು ಬೇಗ ಅಂತ ನಿಮಗೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ದೇಹದ ತೂಕ ಅನ್ನೋದು ದಿನೇ ದಿನೇ ಕಡಿಮೆ ಆಗ್ತಾ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಬನ್ನಿ ಹಾಗಿದ್ರೆ ಆ ಪಾನೀಯ ಯಾವುದು, ಅದನ್ನ ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಅನ್ನೋದನ್ನ ನೋಡ್ಕೊಂಬರೋಣ. ಈ ಒಂದು ವೆಯ್ಟ್ ಲಾಸ್ ಪಾನೀಯ ಅಥವಾ ಟಾನಿಕ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೆಗೆದುಕೊಳ್ತಿರುವಂಥ ಆ ಮೂರು ಪದಾರ್ಥಗಳು ಏನಪ್ಪ ಅಂತ ಹೇಳಿದ್ರೆ ಚಕ್ಕೆ, ಲವಂಗ ಹಾಗೂ ಶುಂಠಿ. ಈ ಮೂರು ಪದಾರ್ಥಗಳನ್ನು ಬಳಸಿಕೊಂಡು ನಾವು ಸರಿಯಾದ ರೀತಿಯಲ್ಲಿ ಒಂದು ಪಾನೀಯನ ರೆಡಿ ಮಾಡಿಕೊಂಡು ದಿನ ಬೆಳಿಗ್ಗೆ ಎದ್ದು ಕುಡಿತಾ ಬರೋದ್ರಿಂದ ನಮ್ಮ ಹೊಟ್ಟೆಯ ಬೊಜ್ಜು ಕಡಿಮೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಅದನ್ನು ಹೇಗೆ ಆ ಪಾನೀಯನ ರೆಡಿ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸ್ ಆಗಿರುವಷ್ಟು ನೀರನ್ನು ಹಾಕಬೇಕು. ನೀರು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದಾಗ ಅದಕ್ಕೆ ನಾನು ಅರ್ಧ ಇಂಚಾಗುವಷ್ಟು ಚಕ್ಕೆ ಅಥವಾ ಸಿನ್ನಮನ್ ಸ್ಟಿಕ್ಸನ್ನು ಹಾಕ್ತಾ ಇದ್ದೀನಿ. ಆನಂತರ ಒಂದು ನಾಲ್ಕರಿಂದ ಐದು ಆಗುವಷ್ಟು ಲವಂಗ, ಹಾಗೆ ಒಂದು ಅರ್ಧ ಇಂಚು ಶುಂಠಿಯನ್ನು ಸಣ್ಣಗೆ ತುರಿದು ಹಾಕ್ಕೊಂಡಿದ್ದೀನಿ. ಇವು ಮೂರನ್ನು ಚೆನ್ನಾಗಿ ಕುದಿಸಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ಒಂದು ಗ್ಲಾಸ್ ಹಾಕಿರುವಂಥ ನೀರು ಒಂದು ಅರ್ಧ ಗ್ಲಾಸ್ ಬರೋ ತನಕ ಚೆನ್ನಾಗಿ ಕುದಿಸಿದ ನಂತರ ಇದನ್ನು ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ಬೆಚ್ಚನೆ ಇರುವಾಗ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ದಿನ ಒಂದು ಮೂರು ವಾರಗಳ ಕಾಲ ಕುಡಿತಾ ಬರಬೇಕು. ಇದರಲ್ಲಿ ಹಾಕಿರುವಂಥ ಚಕ್ಕೆ, ಲವಂಗ ಹಾಗೆ ಶುಂಠಿಯ ಪ್ರಯೋಜನಗಳು ನಮ್ಮ ದೇಹಕ್ಕೆ ಸಾಕಷ್ಟು ಇದೆ. ಅದರಲ್ಲೂ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡೋದಕ್ಕೆ ದಿನಾಲೂ ಲವಂಗವನ್ನು ಬಳಸೋದ್ರಿಂದ ಇದು ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡೋದಕ್ಕೆ, ಹಲ್ಲು ನೋವಿನ ಸಮಸ್ಯೆಗೆ ಎಲ್ಲದಕ್ಕೂ ಈ ಲವಂಗ ಅನ್ನೋದು ತುಂಬಾ ಸಹಾಯಕಾರಿ. ಹಾಗೆ ಇದರಲ್ಲಿ ಹಾಕಿರೋ ಚಕ್ಕೆ ಕೂಡ ಅಷ್ಟೇ ನಮ್ಮ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು, ಕೊಲೆಸ್ಟ್ರಾಲ್ ಮಟ್ಟವನ್ನು, ನಮ್ಮ ಜೀರ್ಣಕ್ರಿಯೆಯನ್ನು ಚೆನ್ನಾಗಿ ಆಗುವ ಹಾಗೆ ಮಾಡೋದಕ್ಕೆ ಇದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಯಲ್ಲಿ ಇದರಲ್ಲಿ ಹಾಕಿರೋ ಶುಂಠಿ ಕೂಡ ಅಷ್ಟೇ, ಇದನ್ನು ನಾವು ಜಿಂಜರ್ ಅಂತ ಕರಿತೀವಿ. ಇದರಲ್ಲಿರುವ ಜಿಂಜರಾಲ್ ಅನ್ನುವ ಅಂಶದಿಂದ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುವ ಮುಖಾಂತರ ನಮ್ಮ ದೇಹದಲ್ಲಿರುವ ಫ್ಯಾಟನ್ನು ಕರಗಿಸೋದಕ್ಕೆ ಈ ಶುಂಠಿ ಅನ್ನೋದು ಸಹಕಾರಿಯಾಗಿ ಕೆಲಸ ಮಾಡುತ್ತೆ.
ಈ ಒಂದು ಪಾನೀಯ ರೆಡಿ ಆಗಿದೆ. ಇದನ್ನ ಹೇಗ್ ಮಾಡ್ಬೇಕು, ಇದರ ಇದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಂಡು ಬಂದಿದ್ದೀರಾ. ಇದನ್ನ ಮಾಡ್ಕೊಂಡು ನಾವು ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ದಿನ ಬೆಳಿಗ್ಗೆ ಒಂದು ಗ್ಲಾಸ್ ಕುಡ್ಕೊಂಡು ಬರಬೇಕು ದಿನ. ಹೀಗೆ ಕುಡಿಯೋದಕ್ಕೆ ಕಷ್ಟ ಅನ್ಸಿದ್ರೆ ಸ್ವಲ್ಪ ನೀವು ನಿಂಬೆಹಣ್ಣಿನ ರಸವನ್ನ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಆದ್ರೆ ಯಾರಿಗಾದ್ರೂ ಆಸಿಡಿಟಿ ಸಮಸ್ಯೆ ಇದ್ರೆ ಅಂತವರು ನಿಂಬೆಹಣ್ಣಿನ ರಸವನ್ನ ಹಾಕೋದು ಬೇಡ, ಹಾಗೆ ಕುಡೀರಿ. ಹಾಗೆ ಕುಡಿದಷ್ಟು ನಮ್ಗೆ ಬೇಗ ರಿಸಲ್ಟ್ ಸಿಗುತ್ತೆ ದೇಹದ ಬೊಜ್ಜನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಹಾಗೆ ಇದು ಒಂದು ದಿನಕ್ಕೆ ಒಂದು ಗ್ಲಾಸು ಒಂದು ಬಾರಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕುಡಿಯೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇದು ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗೋದ್ರಿಂದ ಬಾಡಿ ಜಾಸ್ತಿ ಹೀಟ್ ಆಗುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಗ್ಲಾಸು ಸಾಕು, ಇದು ಸೇಫ್ ಆಗಿರುವಂಥದ್ದು ಒಂದು ಗ್ಲಾಸು ನಮ್ಗೆ. ಇದನ್ನ ಯಾರು ಕುಡಿಬಹುದು ಯಾರು ಕುಡಿಬಾರ್ದು ಅಂತ ನೋಡೋದಾದ್ರೆ, ಯಾರಿಗೆ ಸರಿಯಾಗಿ ಜೀರ್ಣಶಕ್ತಿ ಸರಿಯಾಗಿ ಆಗೋದಿಲ್ಲ, ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ, ಡೈಜೆಷನ್ ಪ್ರಾಬ್ಲಮ್ ಇದೆ ಅಂತವರಿಗೆ ಇದು ತುಂಬಾನೇ ಒಳ್ಳೆಯದು. ಹಾಗೆ ಹೊಟ್ಟೆಯ ಬೊಜ್ಜನ್ನ ಕಡಿಮೆ ಮಾಡೋದಕ್ಕೆ, ಮೆಟಬಾಲಿಸಮ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅಂತವರಿಗೆ ಇದು ತುಂಬಾನೇ ಒಳ್ಳೇದು. ಹಾಗೆ ಫ್ಯಾಟಿ ಲಿವರ್ ಸಮಸ್ಯೆ ಇದ್ರೆ ಅಂತವರಿಗೂ ಕೂಡ ಇದು ತುಂಬಾನೇ ಒಳ್ಳೇದು. ಗ್ಯಾಸ್ಟ್ರಿಕ್, ಬ್ಲೋಟಿಂಗ್ ಸಮಸ್ಯೆ ಅಂತ ಸಮಸ್ಯೆ ಇರೋರಿಗೂ ಕೂಡ ಈ ಒಂದು ಪಾನೀಯ ತುಂಬಾನೇ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಯಾರು ಕುಡಿಬಾರ್ದು ಅಂತ ನೋಡೋದಾದ್ರೆ, ಚಿಕ್ಕ ಮಕ್ಕಳು, ಹನ್ನೆರಡು ವರ್ಷದ ಒಳಗಿನ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು, ಮತ್ತೆ ಏನಾದ್ರೂ ಆರೋಗ್ಯ ಸಮಸ್ಯೆ ಇರುವಂತವರು ಅಂತವರು ಇದನ್ನ ಕುಡಿಯೋದು ಬೇಡ, ಸ್ಕಿಪ್ ಮಾಡಿ. ಹಾಗೆ ನೀವು ಬೇಸಿಗೆ ಕಾಲದಲ್ಲಿ ತೆಗೆದುಕೊಳ್ತಾ ಇದ್ರೆ ಇದರಲ್ಲಿ ಹಾಫ್ ಕ್ವಾಂಟಿಟಿ ತೆಗೆದುಕೊಳ್ಳಿ. ಹಾಗೆ ಜಾಸ್ತಿ ಉಷ್ಣತೆ ಇರುವ ಪ್ರದೇಶದಲ್ಲಿ ಇರುವವರಾದ್ರೆ ನೀವು ದಿನ ಬಿಟ್ಟು ದಿನ ಆ ಥರ ಕುಡಿತಾ ಬನ್ನಿ. ಹಾಗೆ ಕುಡಿಯೋದ್ರಿಂದ ಸೇಫ್ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ನಮ್ಮ ದೇಹವನ್ನ ಹೆಚ್ಚು ಉಷ್ಣತೆ ಮಾಡೋದ್ರಿಂದ. ಹೀಗೆ ನೀವು ಕಂಟಿನ್ಯೂಸ್ ಆಗಿ ಒಂದು ಮೂರು ವಾರಗಳ ಕಾಲ ಕುಡಿತಾ ಬರೋದ್ರಿಂದ ನಿಮ್ಮ ದೇಹದಲ್ಲಿ ಒಳಗಿನಿಂದ, ನಿಮ್ಮ ದೇಹದ ಒಳಗಿನಿಂದ ನಿಮ್ಮ ಹೊಟ್ಟೆಯನ್ನ ಕ್ಲೀನ್ ಮಾಡಿ, ಟಾಕ್ಸಿನ್ಸ್ ಅನ್ನ ಹೊರಗಡೆ ಹಾಕಿ, ಮೆಟಬಾಲಿಸಮ್ ಅನ್ನ ಇಂಪ್ರೂವ್ ಮಾಡಿ, ಹೊಟ್ಟೆಯ ಸುತ್ತ ಶೇಖರಣೆ ಆಗಿರೋ ಬೊಜ್ಜನ್ನ ಕಡಿಮೆ ಮಾಡೋದಕ್ಕೆ ಈ ಒಂದು ಪಾನೀಯ ಮೂರು ವಾರಗಳ ಕಾಲ ಕಂಟಿನ್ಯೂಸ್ ಆಗಿ ಕುಡಿತಾ ಬರೋದ್ರಿಂದ ನಿಮ್ಮ ದೇಹದ ಬೊಜ್ಜು, ಹೊಟ್ಟೆಯ ಬೊಜ್ಜು ಅನ್ನೋದು ಕಡಿಮೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗಿದ್ರೆ ಯಾಕೆ ತಡ ಮಾಡದೆ ಈ ಪಾನೀಯನ ಇವತ್ತಿನಿಂದಲೇ ಶುರು ಮಾಡಿ ನಿಮ್ಮ ಆರೋಗ್ಯವನ್ನ, ನಿಮ್ಮ ದೇಹದ ತೂಕವನ್ನ ಹತೋಟಿಯಲ್ಲಿ ಇಟ್ಕೊಂಡು ನೀವು ಕೂಡ ಆರೋಗ್ಯವಾಗಿರಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹೀಗೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See in the next video. Bye bye.